ಆತ್ಮೀಯರೇ, ನೀವು ಕೃಷಿ ಉದ್ಯಮಿಗಳಾಗಿದ್ದೀರಾ, ಕೃಷಿಕರಾಗಿದ್ದೀರಾ? ಹಾಗಾದರೆ ನಾನಿವತ್ತು ಮಾತನಾಡುವಂತಹ ಮಾತನ್ನು ಅಥವಾ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಲೇಬೇಕು. ಯಾಕಂತ ಹೇಳಿದರೆ ಕೃಷಿಕರಾದವರಿಗೆ ಈ ವಿಡಿಯೋ ಖಂಡಿತವಾಗಿಯೇ ಉಪಯೋಗ ಆಗಿಯೇ ಆಗುತ್ತೆ. ವೀಕ್ಷಕರೇ, ಅಡಿಕೆ ಕೃಷಿ ಇವತ್ತು ಬೇರೆ ಬೇರೆ ಸಮಸ್ಯೆಯಿಂದಾಗಿ ಇವತ್ತು ತುಂಬ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ಮತ್ತೊಂದು, ಅಡಿಕೆ ಕೃಷಿಯಲ್ಲಿ ಇವತ್ತು ಕ್ಯಾನ್ಸರ್ ಕಾರಕ ಅನ್ನುವಂಥ ಒಂದು ಕಾರಣಕ್ಕಾಗಿ ಅಡಿಕೆ ಕೃಷಿಯನ್ನು ಮಾಡುವಂಥವರು ಕೂಡ ಇವತ್ತು ಹಿಂದೇಟು ಹಾಕುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ನಾವು ಅಡಿಕೆ ಕೃಷಿಯನ್ನು ಹೊರತಾಗಿ ಬೇರೆ ಯಾವ ಪರ್ಯಾಯ ಕೃಷಿಯನ್ನು ಮಾಡ್ಬೋದು ಅನ್ನುವಂಥ ಆಲೋಚನೆಯಲ್ಲಿ ನಾವಿದ್ದೀವಿ, ಹೌದು ತಾನೇ? ಇಂತಹ ಸಂದರ್ಭದಲ್ಲಿ ನಾವು ಕಾಳು ಮೆಣಸನ್ನು ಪರಿಚಯ ಮಾಡಲಿಕ್ಕೆ ಇವತ್ತು ನಾನು ಮಾತನಾಡ್ತಿರುವಂಥದ್ದು. ಕಾಳು ಮೆಣಸನ್ನು ನಾವು ಒಂದು ಉಪ ಬೆಳೆಯನ್ನಾಗಿ ಬೆಳೀತಾ ಇದ್ವಿ. ನಾವು ಅಥವಾ ನೀವು ಕಾಳು ಮೆಣಸನ್ನು ಪ್ರಮುಖ ಬೆಳೆಯನ್ನಾಗಿ ಬೆಳಿಬೇಕಾ? ಯಾವುದೇ ಸಿಮೆಂಟ್ ಫೋಲ್ಸ್ ಆಗಿರ್ಬೋದು, ಕಂಬಗಳಾಗಿರ್ಬೋದು, ಈ ಥರ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇಲ್ಲದೆ ಕಡಿಮೆ ಖರ್ಚಿನಲ್ಲಿ ಸುಲಭ ವಿಧಾನದಲ್ಲಿ ನಾವು ಕಾಳು ಮೆಣಸನ್ನು ಪ್ರಮುಖ ಬೆಳೆಯನ್ನಾಗಿ ಬೆಳೀಲಿಕ್ಕೆ ನಾವು Karavali Agro Center ಮತ್ತು ನಮ್ಮ ಉಜಿರೆ ಸಂಸ್ಥೆಯಿಂದ ನಾನು ಒಂದು ವರ್ಷದ ಹಿಂದೆ ಸೈಮೋಡ್ ಪ್ಲಾಂಟ್ಸನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲೇ ನಾವು ಅದಕ್ಕೊಂದು ಅವೇರ್ನೆಸ್ ಅನ್ನು ಕೊಟ್ಟು ಪರಿಚಯ ಮಾಡಿಕೊಟ್ಟಿದ್ದೆ. ನಾನು ಇವತ್ತು ಮತ್ತೆ ಅದನ್ನು ನಾನು ಮಾತನಾಡಲಿಕ್ಕೆ ಬಂದಿದ್ದೇನೆ. ವೀಕ್ಷಕರೇ, ನೀವು ಕಾಳು ಮೆಣಸನ್ನು ಬೆಳಿಬೇಕಂತ ಹೇಳಿದ್ರೆ ಅದಕ್ಕೆ ಸೈಮೋಡ್ ಗಿಡ ಅಂತ ಈ ಥರದ ಗಿಡ ಬರುತ್ತೆ. ಈ ಗಿಡವನ್ನು ನಾವು ನಾಟಿ ಮಾಡುವಂಥದ್ದು. ಮೊದಲು ನಾಟಿ ಮಾಡಿ 6 ತಿಂಗಳಾಗುವಾಗ ಇದು 5ರಿಂದ 6 ಅಡಿ ಎತ್ತರ ಬರುತ್ತೆ. ಆ ನಂತರ ಇದಕ್ಕೆ ಕಾಳು ಮೆಣಸು ಬಳ್ಳಿಯನ್ನು ನಾವು ಹಾಕುವಂಥದ್ದು. ಈ ಸೈಮೋಡ್ ಗಿಡದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಗಿಡ ನೇರವಾಗಿ ಬರುವಂಥದ್ದು, ಯಾವುದೇ ಗಂಟುಗಳು ಬರಲ್ಲ, ಮತ್ತೆ ಇದರಲ್ಲಿ ಯಾವುದೇ ಗೆಲ್ಲುಗಳು ಯಾವುದೇ ಬರಲ್ಲ, ನೇರವಾಗಿ ಬರುವಂಥದ್ದು, ಯಾವುದೇ ರೆಂಬೆ ಕೊಂಬೆಗಳು ಏನು ಬರಲ್ಲ. ತುಂಬಾ ಸಹಜವಾಗಿ ವೇಗವಾಗಿ ನೇರವಾಗಿ ಬೆಳೆಯುವಂಥ ಸೈಮೋಡ್ ಪ್ಲಾಂಟ್ಸ್ ಇದಾಗಿದೆ. ಇದಕ್ಕೆ ಕಾಳು ಮೆಣಸು ಬಳ್ಳಿಯನ್ನು ನಾಟಿ ಮಾಡೋದ್ರಿಂದ ಇದರಲ್ಲಿ ತೊಗಟೆ ತುಂಬ ದಪ್ಪ ಇರೋದ್ರಿಂದ, ನೀರಿನಂಶ ಚೆನ್ನಾಗಿರೋದ್ರಿಂದ ಕಾಳು ಮೆಣಸಿನ ಬಳ್ಳಿಗಳು ತುಂಬ ಸಹಜವಾಗಿ ಗಂಟು ಗಂಟುಗಳಲ್ಲಿ ಬರುವಂತಹ ಬೇರುಗಳು ತುಂಬ ಸಹಜವಾಗಿ ತುಂಬ ಚೆನ್ನಾಗಿ ಇದರಲ್ಲಿ ಇಟ್ಟಿಟ್ಟುಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಇದು ತೊಗಟೆ ತುಂಬ ದಪ್ಪ ಇರೋದ್ರಿಂದ, ನೀರಿನಂಶ ಚೆನ್ನಾಗಿರೋದ್ರಿಂದ ಕಾಳು ಮೆಣಸಿನ ಗಂಟು ಗಂಟುಗಳಲ್ಲಿ ಬರುವಂತಹ ಬೇರುಗಳಿಗೆ ತುಂಬ ಚೆನ್ನಾಗಿ ಹಿಡಿದಿಟ್ಕೊಳ್ಳಿಕ್ಕೆ ಗ್ರಿಪ್ ಮತ್ತು ಸಹಜವಾಗಿ ನೀರಿನಂಶ ಇರೋದ್ರಿಂದ ತುಂಬ ವೇಗವಾಗಿ ಕಾಳುಮೆಣಸು ಬಳ್ಳಿಗಳು ಕೂಡ ಬೆಳೆದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತೆ ಕಾಳುಮೆಣಸಿನ ಬಳ್ಳಿ ಸಾಯುವಂತಹ ಸಾಧ್ಯತೆ ಕೂಡ ತುಂಬ ಕಡಿಮೆ ಇರುತ್ತೆ. ಯಾಕಂತ ಹೇಳಿದ್ರೆ ಗಿಡಕ್ಕೆ ಬದುಕಲಿಕ್ಕೆ ಬೇಕಾದಂತಹ ನೀರಿನಂಶ ಚೆನ್ನಾಗಿ ಇದರಲ್ಲಿ ಸಿಗೋದ್ರಿಂದ, ಹಾಗಾಗಿ ಕಾಳುಮೆಣಸಿನ ಬಳ್ಳಿಗಳು ಸಾಯುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ. ತುಂಬ ಚೆನ್ನಾಗಿ ಬೆಳವಣಿಗೆ, ತುಂಬ ವೇಗವಾಗಿ ಬೆಳವಣಿಗೆ ಆಗುತ್ತೆ. ಇದರಲ್ಲಿ ನಾವು ಬೆಳೆಯೋದ್ರಿಂದ ಫ್ಯೂಚರಲ್ಲಿ ಈ ಮರ ಕೂಡ ಅಷ್ಟೇ ನೇರವಾಗಿ ಬರೋದ್ರಿಂದ, ಗಂಟುಗಳು ಬರದೇ ಇರೋದ್ರಿಂದ, ರೆಂಬೆ ಕೊಂಬೆಗಳು ಏನು ಬರದ ಹಾಗೆ ನೇರವಾಗಿ ಬರೋದ್ರಿಂದ ಫ್ಯೂಚರಲ್ಲಿ ನಾವು ಕಾಳು ಮೆಣಸನ್ನು ಬೆಳೆದ ನಂತರ ಈ ಮರವನ್ನು ಕೂಡ ನಾವು ಕಟ್ ಮಾಡಿ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಮರಕ್ಕೂ ಕೂಡ ತುಂಬ ವ್ಯಾಲ್ಯೂ ಇದೆ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ನಾವು ಕಾಳು ಮೆಣಸನ್ನು ಬೆಳಿಬೇಕು ಅಂತಿದ್ರೆ ಇದರ ನೇರವಾಗಿ ನೀವು ಇದರಲ್ಲಿ ಬೆಳಿಬಹುದು. ಯಾವುದೇ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್, ಸಿಮೆಂಟ್ ಕಂಬದಾಗೆ ಬೇರೆ ಬೇರೆ ಕಲ್ಲಿನ ಕಂಬದಾಗೆ ಇದಕ್ಕೆ ನೀವು ಇನ್ವೆಸ್ಟ್ ಮಾಡೋ ಅವಶ್ಯಕತೆಯೂ ಕೂಡ ಇಲ್ಲ. ಹಾಗಾಗಿ Karavali Agro Center ಮತ್ತು Plantaion ಉಜಿರೆ ನಮ್ಮ ಸಂಸ್ಥೆಯಿಂದ ಮೊಟ್ಟ ಮೊದಲ ಬಾರಿಗೆ ನಾನು ಪರಿಚಯ ಮಾಡಿಕೊಟ್ಟಿದ್ದೆ ಕಳೆದ ವರ್ಷ. ಹೀಗಾಗಿ ತುಂಬಾ ಕೃಷಿಕರು ನಮ್ಮನ್ನು ಇವತ್ತು ಭೇಟಿ ಮಾಡ್ತಿದ್ದೀರಾ. ಧೈರ್ಯವಾಗಿ ಎಲ್ಲ ಕೃಷಿಕರು ಇದರ ಬೆಳೀರಿ, ತುಂಬಾ ಚೆನ್ನಾಗಿ ಬರುತ್ತೆ. ಫ್ಯೂಚರಲ್ಲಿ ಕಾಳುಮೆಣಸನ್ನು ಶಾಶ್ವತವಾಗಿ ಒಂದು ಪರ್ಯಾಯ ಬೆಳೆಯನ್ನಾಗಿ ಬೆಳೀಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಇದರ ಉಪಯೋಗವನ್ನು ಎಲ್ಲ ಕೃಷಿಕರು ಪಡ್ಕೊಳ್ಬಹುದು ಅಂತ ಹೇಳ್ಕೊಳ್ತಾ, ನೀವು ಭೇಟಿ ಮಾಡಬೇಕಾದದ್ದು ನಮ್ಮ Karavali Agro Center ಮತ್ತು Plantaion ಅಂತೇಳಿ ಉಜಿರೆ ಬೆಳ್ತಂಗಡಿ, ಈ ಸಂಸ್ಥೆಯನ್ನು ನೀವು ಭೇಟಿ ಮಾಡ್ಬೋದು. ನಮ್ಮ ದೂರವಾಣಿ ಸಂಪರ್ಕ ನಂಬರ್ ಕೂಡ ಅಲ್ಲಿ ಕೆಳಗಡೆ ಕೊಟ್ಟಿದ್ದೇವೆ. ಹಾಗಾಗಿ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.